ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ರಾಜ್ಯ ಸರ್ಕಾರದಿಂದ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ನಿರ್ಮಾಣ ಮಾಡ್ತಾ ಇದೆ. ಬೆಂಗಳೂರು ನಿವಾಸಿಗಳಿಗೋಸ್ಕರ, ಬಡ ಜನಗಳಿಗೋಸ್ಕರ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ನಿರ್ಮಾಣ ಮಾಡ್ತಾ ಇದೆ. ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲಸ ಮಾಡೋರು, ಮತ್ತು ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು, ಮತ್ತು ದಿನಗೂಲಿ ಮಾಡೋಂಥವ್ರು, ಬಡ ಜನಗಳಿಗೋಸ್ಕರ ಇಲ್ಲಿ ಸರ್ಕಾರದವರು ಒಂದು ಬಿ ಎಚ್ ಕೆ ಫ್ಲ್ಯಾಟ್ಗಳು ನಿರ್ಮಾಣ ಮಾಡಿ ಕಮ್ಮಿ ದರದಲ್ಲಿ ಕೊಡ್ತಾ ಇದ್ದಾರೆ ಫ್ರೆಂಡ್. ಇಲ್ಲಿ ಸಾಕಷ್ಟು ಜನ ನಾನು ವಿಡಿಯೋದಲ್ಲಿ ಈಗ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ದರದ ರೇಟ್ ತಿಳಿಸಿ ಸರ್ ಅಂತ ಕೇಳಿದರೆ ಖಂಡಿತವಾಗಿ ಇದ್ರ ಬಗ್ಗೆ ನಿಮಗೆ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ರೇಟಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಸರ್ಕಾರ ನಿಗದಿಪಡಿಸಿರುವಂತಹ ಹೊಸ ಬೆಲೆಗಳ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ಏನು ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಒಂದು B H K flat rate fix ಮಾಡಿರೋದು ಇಲ್ಲಿ ಒಂದು ಪೋಸ್ಟರ್ ಬಿಟ್ಟಿದ್ದಾರೆ. ಆ ಪೋಸ್ಟರ್ ಸಮೇತನೇ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಬಿ ಎಚ್ ಕೆ ಫ್ಲ್ಯಾಟು ಇತ್ತೀಚಿನ ದಿನಗಳಲ್ಲಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆ ಒಂದು B H K flat rate ಮಾಡಿದ್ದಾರೆ, ಅಂದರೆ ಫಿಕ್ಸ್ ಮಾಡಿದ್ದಾರೆ. ಒಂದು ಬಿ ಎಚ್ ಕೆ ಫ್ಲ್ಯಾಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಒಂದು ಬಿ ಎಚ್ ಕೆ ಫ್ಲ್ಯಾಟ್ ಮಾಡಿದ್ದಾರೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಫ್ರೆಂಡ್. ಇದರಲ್ಲಿ ನಿಮಗೆ ಅಷ್ಟು ಅಮೌಂಟ್ ಕಟ್ಟಂಗಿಲ್ಲ. ಆ ಸರ್ಕಾರದಿಂದ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಇಲ್ಲಿ ಸಾಮಾನ್ಯ ವರ್ಗದವ್ರಿಗೂ ಸಬ್ಸಿಡಿ ಸಿಗುತ್ತೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೂ ಸಬ್ಸಿಡಿ ಸಿಗುತ್ತೆ ಫ್ರೆಂಡ್. ಹಾಗಾದರೆ ನೋಡೋಣ ಸಬ್ಸಿಡಿ ಎಲ್ಲ ಕಳೆದು ಎಷ್ಟು ಒಂದು ಬಿ ಎಚ್ ಕೆ ಫ್ಲ್ಯಾಟ್ಗೆ ಆಗುತ್ತೆ ಅಂತ ನೋಡಿ. ಆ ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಏನು ಜನರಲ್ ಕ್ಯಾಟಗರಿ ಅಂದರೆ ಸಾಮಾನ್ಯ ವರ್ಗದವ್ರಿಗೆ ಹತ್ತುವರೆ ಲಕ್ಷ ರೂಪಾಯಿ ಇಲ್ಲಿ ಅಮೌಂಟ್ ಆಗುತ್ತೆ. ಹತ್ತುವರೆ ಲಕ್ಷ ರೂಪಾಯಿ ನೀವು ಅಮೌಂಟ್ ಆಗುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗೆ ಏನು ಜ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ದುಡ್ಡಾಗುತ್ತೆ. ಆ ಸಬ್ಸಿಡಿ ಎಲ್ಲ ಇವ್ರಿಗೂ ಸಹ ಹೊರತುಪಡಿಸಿ ಫ್ರೆಂಡ್. ಇಷ್ಟು ನಿಮಗೆ ನೀವೇನಾರ ತಾಂಬೇಕು ಅಂದರೆ ನೀವು ಸಾಮಾನ್ಯ ವರ್ಗದವರು ಹತ್ತುವರೆ ಲಕ್ಷ, ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ. ಫ್ರೆಂಡ್, ನೀವು ಮೊದಲಿಗೆ ನೀವು ಏನೋ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡೋಕ್ಕಾಗುತ್ತೆ. ನೀವು ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ನಂತರ ಫ್ಲ್ಯಾಟು ಬುಕ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್. ನೇರವಾಗಿ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿ ನಂತರ ನಿಮಗೆ ಏನಾರ ಓಕೆ ಆದರೆ ನಿಮ್ಮ ಮೊಬೈಲ್ಗಳಿಗೆ ನೀವು ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ನಂತರ ನೀವು ಐವತ್ತು ಸಾವಿರ ರೂಪಾಯಿ ಹಣ ಕಟ್ಟಿ ಈ ಫ್ಲ್ಯಾಟ ಬುಕ್ ಮಾಡ್ಕೋಬಹುದು. ಮತ್ತು ಬ್ಯಾಂಕು ಸಾಲದ ಸೌಲಭ್ಯ ಇಲ್ಲಿ ದೊರೆಯುತ್ತೆ. ಅಂದರೆ ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬ್ಯಾಂಕ್ ಸಾಲ ನಿಮಗೆ ಕೊಡ್ತಾರೆ ಫ್ರೆಂಡು. ಎಷ್ಟು ನಿಮಗೆ ಕಟ್ಟಬೇಕು ಅನ್ನೋದು, ಎಷ್ಟು ಇ ಎಮ್ ಐ ಸಾಲ ಮತ್ತೆ ಸಿಗುತ್ತೆ ಅಂತ ತಿಳ್ಕೊಂಡು ಅದ್ರ ಮುಖಾಂತರ ನಿಮಗೆ ಬ್ಯಾಂಕ್ ಲೋನ್ ಕೊಡ್ತಾರೆ. ಮಿಕ್ಕಿರೋ ಹಣ ಬ್ಯಾಲೆನ್ಸ್ ಏನಾರು ಇದ್ದರೆ ನೀವು ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ ಫ್ರೆಂಡ್. ಇಷ್ಟು ಇದ್ರ ವಿವರ ನಿಮಗೆ ಸಂಪೂರ್ಣವಾಗಿ ಈ ಸದ್ಯಕ್ಕೆ ಕೊಟ್ಟಿದ್ದೀನಿ. ನೀವೇನಾದ್ರು.